ಮದ್ದೂರು ತಾಲೂಕಿನ ಕೆ.ಹೊನ್ನಲಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಸರಸ್ವತಿ ಚಿಕ್ಕಸೋಮಾಚಾರಿ ಅವಿರೋಧವಾಗಿ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷರಾಗಿದ್ದ ಗೌರಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಹಿನ್ನೆಲೆಯಲ್ಲಿ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಸರಸ್ವತಿ ಚಿಕ್ಕಸೋಮಾಚಾರಿ ಹೊರತು ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರ ಆಯ್ಕೆಯನ್ನ ಚುನಾವಣಾಧಿಕಾರಿ ತಾಲೂಕು ಪಂಚಾಯತ್ ಇಒ ರಾಮಲಿಂಗಯ್ಯ ಘೋಷಣೆ ಮಾಡಿದರು. ನಂತರ ಅಧ್ಯಕ್ಷೆ ಸರಸ್ವತಿ ಚಿಕ್ಕಸೋಮಾಚಾರಿ ಮಾತನಾಡಿ, ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ರಸ್ತೆ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ಮೂಲ ಸೌಕರ್ಯ ಕಲ್ಪಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಭರವಸೆ ನೀಡಿದರು.
ಸ್ಥಾನ ಕೊಟ್ಟವ್ರೆ, ಆ ಸ್ಥಾನಕ್ಕೆ ನಾನು ಮೋಸ ಮಾಡೋದಿಲ್ಲ. ಒಂದು ನಂಬಿಕೆಯಾಗೆ ಇರ್ತೀನಿ ಎಲ್ಲರಿಗೂ ಕ್ರಮಬದ್ಧವಾಗಿ. ಎಲ್ಲ ಕೆಲಸ ಅವ್ರು ಯಾರು ಕಿತ್ತಾಡಂಗಿಲ್ಲ, ಎಲ್ಲ ಕೆಲಸನೂ ಎಲ್ಲರಿಗೂ ಅಚ್ಚುಕಟ್ಟಾಗೆ ಯಾರಿಗೂ ಮೋಸ ಆಗ್ದಂಗೆ ನಾನು ಮಾಡ್ಕೊಡ್ತೀನಿ ಯಾವ ಕೆಲಸ ನಾನು.
ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಕೃಷ್ಣ, ಬೋರೇಶ್, ಮಹೇಂದ್ರ, ಈರಯ್ಯ, ಚಿಕ್ಕಕರಿಯಯ್ಯ, ಕಲಾವತಿ, ಜ್ಯೋತಿ, ವಿದ್ಯಾ, ಸುಶೀಲಮ್ಮ, ಮುಖಂಡರಾದ ರಾಮಣ್ಣ, ಅಂಕರಾಜು, ಕೆಂಗಲ್ಗೌಡ, ಜೆ ಪುಟ್ಟಸ್ವಾಮಿ, ಶಿವಲಿಂಗಯ್ಯ, ವಿಶ್ವಾಸ್ ಸೇರಿದಂತೆ ಇತರರು ಹಾಜರಿದ್ದರು.